ಭಾರತ ಹೊಸ ಸಾಕ್ಷ್ಯಗಳ ಮೂಲಕ ಜಾಗತಿಕ ಮಟ್ಟದಲ್ಲಿ ಮತ್ತೊಮ್ಮೆ ಪಾಕಿಸ್ತಾನವನ್ನ ಬೆತ್ತಲಾಗಿಸಿದೆ. ಉಗ್ರ ಸ್ಫೋಟದಲ್ಲಿ ಬಳಕೆಯಾಗಿದ್ದ ಬೃಹತ್ ಪ್ರಮಾಣದ ಆರ್ಡಿಎಕ್ಸ್ ಅನ್ನ ರಾವಲ್ಪಿಂಡಿಯ ಸೇನಾ ನೆಲೆಯಿಂದ ನೇಪಾಳ ಗಡಿ ಮಾರ್ಗವಾಗಿ ಭಾರತಕ್ಕೆ ತಂದು ಮಹಿಳೆಯರು ಮತ್ತು ಮಕ್ಕಳ ಮೂಲಕ ಕಾಶ್ಮೀರಕ್ಕೆ ರವಾನಿಸಿದ್ದರು ಎಂಬುದನ್ನ ಗುಪ್ತಚರ ಸಂಸ್ಥೆಗಳು ಬಯಲಿಗೆಳೆದಿವೆ. ಜೊತೆಗೆ ಆತ್ಮಾಹುತಿ ದಾಳಿಯಲ್ಲಿ ಮೃತಪಟ್ಟ ಜೈಷ್ ಉಗ್ರ ಆದಿಲ್ ಅಹ್ಮದ್ ದರ್ಗೆ ಉಗ್ರ ಮಸೂದ್ ಅಜರ್ ಸೋದರ ಇಬ್ರಾಹಿಂ ಉಗ್ರ ಕೃತ್ಯದ ತರಬೇತಿ ನೀಡಿದ್ದನು ಎಂಬುದಕ್ಕೆ ಪುರಾವೆಯೂ ಸಿಕ್ಕಿದೆ. ಇನ್ನು ಭಾರತೀಯ ಸೇನೆಯ ಕಣ್ತಪ್ಪಿಸಿ ದೊಡ್ಡ ಪ್ರಮಾಣದಲ್ಲಿ ಆರ್ಡಿಎಕ್ಸ್ ರವಾನೆ ಮಾಡುವುದು ಅಸಾಧ್ಯ ಎಂದು ತಿಳಿದಿದ್ದ ಉಗ್ರರು ನೇಪಾಳ ಗಡಿ ಮೂಲಕ ಆರ್ಡಿಎಕ್ಸ್ ಅನ್ನ ಹಂತ ಹಂತವಾಗಿ ಕಳುಹಿಸಿದ್ದರು. ಭದ್ರತಾ ತಪಾಸಣೆಯಿಂದ ತಪ್ಪಿಸಿಕೊಳ್ಳುವ ದೃಷ್ಟಿಯಿಂದ ಸೋಪ್ ಹಾಗೂ ವ್ಯಾಕ್ಸ್ಗಳಲ್ಲಿ ಸಣ್ಣ ಪ್ರಮಾಣದ ಆರ್ಡಿಎಕ್ಸ್ಗಳನ್ನು ತುಂಬಿ ಪುಲ್ವಾಮಾಗೆ ತಲುಪಿಸುತ್ತಿದ್ದರು. ಇದಕ್ಕಾಗಿಯೇ ಕಾಶ್ಮೀರದ ಸಣ್ಣ ಮಕ್ಕಳು, ಮಹಿಳೆಯರನ್ನ ಟಾರ್ಗೆಟ್ ಮಾಡಲಾಗಿತ್ತು ಎಂದು ಗುಪ್ತಚರ ಸಂಸ್ಥೆಗಳು ವರದಿಯನ್ನ ನೀಡಿವೆ. ಗುಪ್ತದಳ ಏನೆಂದು ಹೇಳಿದೆ ಎಂದು ನೋಡೋದಾದ್ರೆ, ರಾವಲ್ಪಿಂಡಿಯಿಂದ ಪೂರೈಕೆಯಾದ ಆರ್ಡಿಎಕ್ಸ್ ಎ ಫೈವ್ ದರ್ಜೆಯದ್ದಾಗಿದ್ದರಿಂದಲೇ ಸ್ಫೋಟದ ತೀವ್ರತೆ ಹೆಚ್ಚಾಗಿತ್ತು. ಸ್ಫೋಟಕದ ಪರಿಣಾಮ ತೀವ್ರಗೊಳಿಸಲು ಕಬ್ಬಿಣ ಮೊಳೆಯಂತಹ ಚೂಪಾದ ವಸ್ತುಗಳನ್ನು ಸೇರಿಸಲಾಗಿತ್ತು. ಪಾಕಿಸ್ತಾನದ ಮಿಲಿಟರಿ ನೆರವು ಸೂಚನೆ ಪಡೆದೇ ಅಂತಿಮವಾಗಿ ಆತ್ಮಾಹುತಿ ದಾಳಿಗೆ ಸಿದ್ಧತೆ ಪೂರ್ಣಗೊಳಿಸಲಾಗಿತ್ತು. ಉಗ್ರ ಮಸೂದ್ ಅಜರ್ ಸಹೋದರ ಇಬ್ರಾಹಿಂ ಕೂಡ ಪುಲ್ವಾಮಾ ಘಟನೆಯಲ್ಲಿ ಕೈ ಜೋಡಿಸಿರುವುದಕ್ಕೆ ಆಧಾರ ಸಿಕ್ಕಿದೆ. ಕಂದಹಾರ್ ವಿಮಾನ ಹೈಜಾಕ್ ಉಸ್ತುವಾರಿ ವಹಿಸಿದ್ದ ಇಬ್ರಾಹಿಂ ಪುಲ್ವಾಮಾ ಆತ್ಮಾಹುತಿ ದಾಳಿಯಲ್ಲಿ ಮೃತಪಟ್ಟ ಬಾಂಬರ್ ದರ್ಗೆ ಉಗ್ರ ಕೃತ್ಯದ ತರಬೇತಿಯನ್ನ ನೀಡಿದ್ದ. ಅಲ್ಲದೆ ಆತ್ಮಾಹುತಿ ದಾಳಿಗೆ ಬೇಕಿದ್ದ ಸಾರಿಗೆ, ಆರ್ಥಿಕ ಹಾಗೂ ಇತರೆ ಖರ್ಚು ವೆಚ್ಚಗಳನ್ನ ಇಬ್ರಾಹಿಂ ನೋಡಿಕೊಂಡಿದ್ದ. ಇಪ್ಪತ್ತೊಂದು ಉಗ್ರ.